ರವಿಚಂದ್ರನ್ ಸಾಹೇಬ್ರ ಬಗ್ಗೆ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು, ತಾವು ಕೇಳಿಸ್ಕೊಂಡಿರ್ಬೋದು. ರವಿಚಂದ್ರ ಸಾಹೇಬ್ರವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಿದ್ದು ಕಲರ್ಫುಲ್ ಯಾರನ್ನ ಮಾಡಿದೆ ಅಂದರೆ ಅದು ರವಿಚಂದ್ರ ಸಾಹೇಬ್ರು ಅಂತ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು. ಅದ್ರ ಜೊತೆಯಲ್ಲೇ ನನಗೆ ಆಶ್ಚರ್ಯ ಆಗಿದ್ದು ಅದು ಪ್ರೇಮ ಲೋಕ ಅಂತ ತಮಗೆಲ್ಲ ಗೊತ್ತೇ ಇರೋದು. ಪಾರ್ಟ್ ಒನ್ ಪ್ರೇಮ ಲೋಕ ಎಲ್ಲ ಭಾಳಷ್ಟು ಜನ ಪಿಕ್ಚರ್ ನೋಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ ಪ್ರೇಮ ಲೋಕ ಪಾರ್ಟ್ ಟು ಬರ್ತಾ ಇದೆ. ಅದಲ್ಲಿ ಒಂದೆರಡು ಹಾಡಿಲ್ಲ, ಎಲ್ಲ ಪಿಕ್ಚರಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದು ಐದು ಆರು ಹಾಡು ಇರ್ತದೆ. ಈ ಪಿಕ್ಚರಲ್ಲಿ ಇಪ್ಪತ್ತೈದು ಹಾಡು ಅಂತ ಹೇಳಿದ್ರು. ಅದು ಯಾವುದು ಯಾವ ಥರ ಪಿಕ್ಚರ್ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ಇಪ್ಪತ್ತೈದು ಹಾಡು ಅಂದರೆ ಕನಿಷ್ಠ ಒಂದು ಹಾಡು ಹಾಡಬೇಕಾದ್ರೆ ಒಂದು ಐದು ನಿಮಿಷ ಆಗ್ತದೆ. ಅಂದರೆ ಇಪ್ಪತ್ತೈದು ಹಾಡು ಅಂದರೆ ಕನಿಷ್ಠ ಒಂದೂವರೆ ಎರಡು ಗಂಟೆ ಬರೀ ಹಾಡಲ್ಲೇ ಹೋಗ್ತದೆ. ಮತ್ತು ಪಿಕ್ಚರಲ್ಲಿ ಏನಿದೆ ಸರ್? ಇಲ್ಲ, ಇಪ್ಪತ್ತೈದು ಹಾಡು ಹಾಡು. ಈಗ ಪಿಕ್ಚರ್ ಮೂರು ಗಂಟೆ ಪಿಕ್ಚರ್, ಅದು ಮೂರು ಗಂಟೆ ಪಿಕ್ಚರಲ್ಲಿ ತಾವೇ ಹೇಳ್ದಂಗೆ ಇಪ್ಪತ್ತೈದು ಹಾಡುಗಳು ಇದೆ ಅಂತೀರಾ ನೀವು. ಒಂದು ಹಾಡು ಕನಿಷ್ಠ ಐದು ನಿಮಿಷ ಅಂತ ಆಗ್ತದೆ. ಐದು ಮಾತೆ ಹಾಡು ಆಯ್ತು, ಹಂಗೆ ಆಯಿತು.
ರೇ ಮಾತೇ ಆಡ್ರಿ ಅದರಲ್ಲಿ.
ತಮ್ಮ ಮುಂದಿನ ಬರ್ತಾ ಇರೋದು ಪಿಕ್ಚರ್ ಯಶಸ್ವಿ ಆಗಲಿ ಅಂತ ನಾನು ಭಗವಂತಂತ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆ ಇವತ್ತು ವಿಶೇಷವಾಗಿ ನಮ್ಮ ಪ್ರೇಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆ ಮಾಜಿ ಮಂತ್ರಿಗಳು ಆತ್ಮೀಯರಾದಂಥ ಈ ಹಂಪಿ ಉತ್ಸವಕ್ಕೆ ಪಕ್ಷ ಇಲ್ಲ ಅಂತ ಇವತ್ತು ನನ್ನ ಆತ್ಮೀಯ ಸ್ನೇಹಿತರು ಆನಂದ್ ಸಿಂಗ್ ಅವರು ಸಾಬೀತು ಮಾಡಿದ್ದಾರೆ. ಇದಕ್ಕೆ ಪಕ್ಷ ಇಲ್ಲ, ಹಂಪಿ ಉತ್ಸವ ಅಂದರೆ ಎಲ್ಲಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಪಕ್ಷ ಭೇದ ಬಿಟ್ಟು ಅವ್ರು ಬಂದು ನಮ್ಮ ಜೊತೆ ಕೂತಿದಾರಲ್ಲ, ಅದಕ್ಕೆ ಹೃದಯದಿಂದ ನಾನು ಅವ್ರಿಗೂ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ, ತಮಗೆಲ್ಲ ಗೊತ್ತೇ ಮೂರು ದಿನ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೀತು, ಭಾಳ ಎಲ್ಲರಿಗೂ ಖುಷಿಯನ್ನು ತಂದಿದೆ. ಎಲ್ಲೋ ಒಂದು ಕಡೆ ಇವತ್ತು ದಿನ ಕೊನೆ ದಿನ, ಎಲ್ಲೋ ಒಂದು ಕಡೆ ಒಂದು ಕಡೆ ಖುಷಿನೂ ಇದೆ, ಒಂದು ಕಡೆ ದುಃಖನೂ ಇದೆ. ಏನಪ್ಪ ಇದು ಕೊನೆ ದಿನ ಅಂತ, ಹೌದೋ ಇಲ್ವೋ? ಹೌದೋ ಇಲ್ವೋ? ಹೌದೋ ಇಲ್ವೋ? ಎಲ್ಲೋ ಒಂದು ಕಡೆ ದುಕಾನು ಇದೆ, ಇದು ಕೊನೆ ದಿನ ಅಂತ ಹೇಳ್ಬಿಟ್ಟು ದುಕಾನು ಇದೆ. ಇದು ಇವತ್ತು ಈ ವರ್ಷ ತಾವೆಲ್ಲ ಬಂದು ನನ್ನ ಅನಿಸಿಕೆ ಮೂರು ದಿನದಿಂದ ಕನಿಷ್ಠ ಹತ್ತಿಂದ ಹನ್ನೆರಡು ಲಕ್ಷ ಜನ ಬಂದಿದ್ದಾರೆ ಅಂತ ನನ್ ಬಂದಿರೋದು ಮಾಹಿತಿ ಪ್ರಕಾರ. ಇವತ್ತು ತಾವೆಲ್ಲ ಬಂದು ಇಲ್ಲಿ ಭಾಗವಹಿಸಿದ್ದಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಿಮ್ಮ ಹೃದಯದಿಂದ ನಾನು ಧನ್ಯವಾದಗಳು, ಅಭಿನಂದನೆಗಳು, ಕೈ ಜೋಡಿಸಿ ನಿಮಗೆ ನಮಸ್ಕಾರಗಳು ಇಲ್ಲಿಂದ ಮಾಡ್ತೀನಿ. ತಾವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಲ್ಲ ಅಂದರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇಲ್ಲ. ಒಂಥರ ಮೂರು ದಿನದಿಂದ ವಿಜಯನಗರ ಜಿಲ್ಲೆಯಲ್ಲಿ ಒಂಥರ ನಾಡಹಬ್ಬ ಆದಂಗೆ ಆಯಿತು. ನಾಡಹಬ್ಬ ಆದಂಗೆ ಮೂರು ದಿನದಿಂದ ಆಯಿತು. ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ, ನಂದು ಏನು ಕೆಲಸನೂ ಇಲ್ಲವಿಲ್ಲ. ನಾನು ಸೂಚನೆ ಕೊಟ್ಟಿದ್ದೀನಿ, ಈ ಕಾರ್ಯಕ್ರಮ ಸತ್ಯನ ಹೇಳಲೇಬೇಕಾಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಮ್ಮೆಲ್ಲ ಜಿಲ್ಲಾ ಅಧಿಕಾರಿಗಳು, ಡಿಪಾರ್ಟ್ಮೆಂಟ್ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಮಾಡಿದ ಕೆಲಸಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಿರೋದು. ಇಲ್ಲ ಯಶಸ್ವಿ ಆಗಕ್ಕೆ ಸಾಧ್ಯ ಆಗ್ತಲ್ಲ. ಅವ್ರಿಗೆ ಅವ್ರಿಗೂ ನಾನು ಕೈ ಜೋಡಿಸಿ ನಮಸ್ಕಾರಗಳು ಮಾಡಿ ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯವರು ಭಾಳ ಸಿಸ್ಟಮೆಟಿಕ್ ಆಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಭಾಳ ನನಗೂ ಭಾಳ ಖುಷಿ ತಂತು. ಎಲ್ಲೋ ನಮ್ಮ ದಿವಾಕರ್ ಸರ್ ಹೇಳ್ದಂಗೆ ಎಲ್ಲೋ ಒಂದು ಕಡೆ ಟ್ರಾಫಿಕ್ ಆಗೋದು ಸಹಜ. ಅದು ಹಂಪಿ ಉತ್ಸವ ಉತ್ಸವ ಅಂದರೆ ಒಂದು ಟ್ರಾಫಿಕ್ ಆದರೆ ಅನ್ನೋದು ಹುಂಪ್ ಉತ್ಸವ ಹಂಗೆ ಕಾಣೋದು. ಆ ಟ್ರಾಫಿಕ್ ಎಲ್ಲ ಜಾಮ್ ಆಗಿತ್ತು ಅಂತ ನಮ್ಮ ದಿವಾಕರ್ ಸರ್ ಹೇಳ್ತಾಯಿದ್ರು. ಆದ್ರೂ ಭಾಳ ಸಿಸ್ಟಮೆಟಿಕ್ ಆಗಿ ಒಂದು ವ್ಯವಸ್ಥೆನ ಮಾಡಿದರು. ಭಾಳ ಜನ ಹೇಳ್ತಾಯಿದ್ರು ಹೋದ ವರ್ಷ ನಮಗೆಲ್ಲ ಆನಂದ್ ಸಿಂಗ್ ಅವರು ದಯಮಾಡಿ ಬೇಜಾರು ಮಾಡ್ಕೊಂಡು.